ವಿನಯಗೌಡನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಲಿ, ವಜಾ ಮಾಡಲಿ. ಸಿಂಧುವಳ್ಳಿ ಗ್ರಾಮದ ಬಿ ಎ ವಿನಯಗೌಡನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಿ, ವಜಾ ಮಾಡಿ. ಅಶಾಂತಿ ಉಂಟು ಮಾಡಿ ಬೇಕೇ ಬೇಕು.
ಈ ಪ್ರತಿಭಟನೆ ಘಟನೆ ಮಾಸುವ ಮುನ್ನವೇ ಈಗ ನಂಜನಗೂಡಿನ ಕಸಬಾ ಹೋಬಳಿಯ ರೆವೆನ್ಯೂ ಅಧಿಕಾರಿ ಕಚೇರಿಯಲ್ಲಿ ಮತ್ತೊಂದು ವಿವಾದ ಸೃಷ್ಟಿಯಾಗಿದೆ. NANJANGUD ತಾಲೂಕಿನ ಸಿಂಧುವಳ್ಳಿ ಗ್ರಾಮದಲ್ಲಿ ರೈತರೊಬ್ಬರು ಪೌತಿ ಖಾತೆ ಮಾಡಿಸಲು ಅರ್ಜಿ ಸಲ್ಲಿಸಿದ್ದಾರೆ. ಯಾವುದೇ ರೈತರಿಗೆ ಪೌತಿ ಖಾತೆ ಮಾಡಲು ಪ್ರಮುಖವಾಗಿ ಗ್ರಾಮಕ್ಕೆ ತೆರಳಿ ಗ್ರಾಮ ಲೆಕ್ಕಾಧಿಕಾರಿ ಗ್ರಾಮಸ್ಥರಿಂದ ಮಹಜರು ನಡೆಸುವುದು ಕಂದಾಯ ಇಲಾಖೆ ನಿಯಮವಾಗಿದೆ. ಸಿಂಧವಳ್ಳಿ ಗ್ರಾಮಕ್ಕೆ ತೆರಳಿದ ಗ್ರಾಮ ಲೆಕ್ಕಾಧಿಕಾರಿ ವಿನಯ್ ಗೌಡ ಎಂಬುವವರು ಇಬ್ಬರು ಗ್ರಾಮದ ವ್ಯಕ್ತಿಗಳ ನಕಲು ಸಹಿ ಮಾಡಿ ಈಗ ವಿವಾದ ಸೃಷ್ಟಿಸಿಕೊಂಡಿರುವ ಘಟನೆ ನಂಜನಗೂಡಿನ ಕಸಬಾ ರೆವೆನ್ಯೂ ಕಚೇರಿಯಲ್ಲಿ ನಡೆದಿದೆ. ಸಿಂಧವಳ್ಳಿ ಗ್ರಾಮದ ಗಿರೀಶ್ ಮತ್ತು ಜಯಶಂಕರಪ್ಪ ಎಂಬ ಇಬ್ಬರ ವ್ಯಕ್ತಿಗಳ ಸಹಿಯನ್ನು ಗ್ರಾಮದ ಮಹಜರು ಪತ್ರದಲ್ಲಿ ಫೋರ್ಜರಿ ಮಾಡಿರುವ ವಿಚಾರ ತಿಳಿದು ಇಂದು ಪಟ್ಟಣದ ಕಸಬಾ ರೆವೆನ್ಯೂ ಇಲಾಖೆ ಕಚೇರಿ ಮುಂಭಾಗದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ತಾಲೂಕು ಅಧ್ಯಕ್ಷ ಸತೀಶ್ ನೇತೃತ್ವದಲ್ಲಿ ತಪ್ಪೆಸಗಿರುವ ಗ್ರಾಮ ಲೆಕ್ಕಾಧಿಕಾರಿ ವಿನಯ್ ಗೌಡ ಎಂಬುವವರನ್ನು ಅಮಾನತುಪಡಿಸಬೇಕು ಎಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಮಾಡಿದರು.
ವಿನಯಗೌಡನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಲಿ, ವಜಾ ಮಾಡಲಿ. ಸಿಂಧುವಳ್ಳಿ ಗ್ರಾಮದ ಬಿ ಎ ವಿನಯಗೌಡನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಿ, ವಜಾ ಮಾಡಿ. ಅಶಾಂತಿ ಬೇಕು, ಬೇಕೇ ಬೇಕು. ಗ್ರಾಮಸ್ಥರ ವರದಿಯಲ್ಲಿ ಫೋರ್ಜರಿ ಸಹಿ ಮಾಡಿರೋ ವಿನಯಗೌಡನಿಗೆ ಹೇಳಿ ಧಿಕ್ಕಾರ. ಗ್ರಾಮದಲ್ಲಿ ಹೇಳಿಕೆ ತಗೊಳ್ಳೋ ರೀತಿಯಾಗಿ ಕೆಲವು ವ್ಯಕ್ತಿಗಳ ಸಹಿಯನ್ನ ಫೋರ್ಜರಿ ಮಾಡಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡಿರ್ತಕ್ಕಂಥ ಗ್ರಾಮ ಲೆಕ್ಕಿಗ ವಿನಯಗೌಡ ಎಂಬತಕ್ಕಂಥವನ್ನ ಈ ಕೂಡಲೇ ಅಮಾನತಲ್ಲ, ಸೇವೆಯಿಂದ ವಜಾ ಮಾಡಬೇಕು. ಸೇವೆಯಿಂದ ವಜಾ ಮಾಡೋವರೆಗೂ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಪ್ರತಿಭಟನೆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಅವರಿಗೆ ಧಿಕ್ಕಾರ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ವಿಚಾರ ತಿಳಿದ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆ ನಿರತ ರೈತರಿಂದ ಸ್ಪಷ್ಟವಾಗಿ ಮಾಹಿತಿ ಪಡೆದು ಪರಿಶೀಲನೆ ಮಾಡಿ ತಪ್ಪಿತಸ್ಥ ಗ್ರಾಮ ಲೆಕ್ಕಾಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಸ್ಥಳದಲ್ಲೇ ರೈತರಿಗೆ ಭರವಸೆ ನೀಡಿದರು. ನಂತರ ರೈತ ಸಂಘಟನೆ ಮತ್ತು ಮುಖಂಡರು ಪ್ರತಿಭಟನೆ ಕೈಬಿಟ್ಟು ಪೊಲೀಸ್ ಠಾಣೆಗೂ ದೂರು ನೀಡುತ್ತೇವೆ ಎಂದು ಪ್ರತಿಭಟನೆ ಕೈಬಿಟ್ಟರು. ಈ ಸ್ಥಳದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ತಾಲೂಕು ಅಧ್ಯಕ್ಷ ಸತೀಶ್, ಕಾರ್ಯದರ್ಶಿ ಇಮ್ಮಾವು ರಘು ಸೇರಿದಂತೆ ಸಾಕಷ್ಟು ರೈತ ಮುಖಂಡರು ಹಾಜರಿದ್ದರು. Kumar, C T V news, Nanjangud.
ವಿನಯಗೌಡನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಲಿ, ವಜಾ ಮಾಡಲಿ. ಸಿಂಧುವಳ್ಳಿ ಗ್ರಾಮದ ಬಿ ಎ ವಿನಯಗೌಡನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಿ, ವಜಾ ಮಾಡಿ. ಅಶಾಂತಿ.